ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ 11ನೇ ಸಂಧಿ ಧ್ಯಾನ ಪ್ರಕ್ರಿಯಾ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಅನುಷಾ ಅಚ್ಯುತರಾವ್ ಮಿರ್ಜಿ ನನ್ನ ಹೆಸರು ಅಂತ.
ಇನ್ನೊಂದ್ಸಲಿ.
ಅನುಷಾ ಅಚ್ಯುತರಾವ್ ಮಿರ್ಜಿ.
ಮಿರ್ಜಿ.
ಹಾಂ.
Okay okay. ಈಗ ತಮಗೆ ಪ್ರಶ್ನೆಗಳನ್ನು ಆರಂಭ ಮಾಡೋಕ್ಕಿಂತ ಮೊದಲು, ಇರುಳು ಹಚ್ಚುವ ದೀಪ ಹರಿಗೆ ನೀಲಾಂಜನವೋ, ಮರೆ ಮಾಡುವ ವಸ್ತ್ರ ಪರಮ ಮಡಿಯೋ, ತಿರುಗಾಡಿ ದಣಿಯುವುದೇ ಹರಿಗೆ ಪ್ರದಕ್ಷಿಣೆಯೋ, ಹೊರಳಿ ಮಲಗುವುದೆಲ್ಲ ಹರಿಗೆ ವಂದನೆಯು, ಸುಲಭ ಪೂಜೆಯ ಮಾಡಿ ಬಲವಿಲ್ಲದವರು. ಎಷ್ಟು ಸುಲಭವಾಗಿ ಹೇಳ್ಯಾರ, ಸುಲಭ ಪೂಜೆ ಮಾಡಿ. ಈಗ ಎಲ್ಲರೂ ಶಕ್ತಿವಂತರೇ ಇರೋದಿಲ್ಲ, ಅನೇಕ ವ್ರತಗಳನ್ನು ಮಾಡ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ ಅಲ್ವಾ? ಅವ್ರಿಗೆ ಶಕ್ತಿ ಬೇಕು. ಕೆಲವ್ರಿಗೆ ಶಕ್ತಿ ಇರೋದಿಲ್ಲ, ಏನು ಮಾಡಬೇಕು? ದಾಸರು ಅದನ್ನು ಬಿಟ್ಟಿಲ್ಲ, ಹಿಂಗೆ ಆರಾಮಾಗಿ ಮಾಡ್ರಿ ಅನ್ನೋ ಅಂಥ ಒಂದು ಸಂದೇಶವನ್ನು ಕೊಟ್ಟರು. ತಮಗೆ ಪ್ರಶ್ನೆಯನ್ನು ಶುರು ಮಾಡಲಾ?
ಹಾಂ, ಮಾಡಿ ಮಾಡಿ.
ಹಗಲು ನಂದಾದೀಪದ ವಿಶೇಷತೆ ಏನು? ಹಗಲು ನಂದಾದೀಪ, ಹಗಲು ಕೂಡ ದೀಪ ಹಚ್ಚುತ್ತಾರೆ, ಅದರ ವಿಶೇಷತೆ ಏನು ಹೇಳ್ತೀರಾ? ಯೋಚನೆ ಮಾಡ್ತಾ ಇದ್ದೀರಿ. ರಾತ್ರಿ ಹಚ್ಚೋದು ದಾಸರು ಹೇಳಿದ್ರು ಅಲ್ವಾ? ಹಗಲು ಹಚ್ಚೋದು ಅದನ್ನು ಹೇಳ್ಯಾರ ಅವರು. ಏನಂತ ಹೇಳ್ಯಾರೆ?
ಹಗಲು ಹಚ್ಚೋದೇ ನಂದಾದೀಪ ಅಂತ ಹೇಳಿ.
ನಂದಾದೀಪ.
ಹಾಂ.
ಆದರೆ ಏನಕ್ಕೆ, ಅದರ ವಿಶೇಷತೆ ಏನು? ಹಗಲು ಇರುತ್ತೆ, ಬೆಳಕಿರುತ್ತೆ, ಯಾಕಪ್ಪ ಹಚ್ಚಬೇಕು ದೀಪನ ಅಲ್ವಾ?
ಪರಮಾತ್ಮನಿಗೇನು ದೀಪದ ಅವಶ್ಯಕತೆ ಇಲ್ಲ. ಕೋಟಿ ಸೂರ್ಯ ಪ್ರಕಾಶ, ಸೂರ್ಯನಿಗೂ ಪ್ರಕಾಶ ಕೊಡುವವನು ಅವ.
ಹಾ ಹಾ ಹಾ
ನಾವು
ಹಾ
ನಮ್ಮ ಸಾಧನೆಗಾಗಿ
ಇಲ್ಲಿ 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 ಏನು ಹೇಳ್ಯಾರ ದಾಸರು? ಹೇಳ್ಬಿಡಿ ಆರಾಮಾಗಿ ಅಲ್ವಾ? ಏನು ಹೇಳಿದ್ರೆ <laughs> ದಾಸರು? ನೀವು ಹೇಳಿದ್ ಕರೆಕ್ಟು. ಅವನಿಗೆ ಪ್ರಕಾಶದ ಅವನೇ ಸ್ವಯಂ ಪ್ರಕಾಶ ಇದ್ದಾನೆ ಅಲ್ವಾ?
ಪ್ರಕಾಶ ಅವನೇ, ಸೂರ್ಯನಿಗೂ ಪ್ರಕಾಶ ಕೊಟ್ಟವನು ಅವನೇ.
ಆದರೆ
ಅವನಿಗೇನು ಪ್ರಕಾಶದ ಅವಶ್ಯಕತೆ ಇಲ್ಲ.
ಕೇವಲ ಕೇವಲ ಅವನ ಪರಮಾತ್ಮನ ಪ್ರೀತಿಗಾಗಿ ನಾವು
ಪ್ರೀತಿಗಾಗಿ ಪರಮಾತ್ಮನ ಪ್ರೀತನಾಗಲೆಂದು ಅವನ ಮುಂದೆ ನಂದಾದೀಪವನ್ನು ನಾವು ಹಚ್ತೀವಿ, ಬೆಳಗಿಸ್ತೀವಿ.
ಬೆಳಗಿಸ್ತೀವಿ. ಅಂದರೆ ಕತ್ತಲೆಯನ್ನು ನಿವಾರಿಸುವುದಕ್ಕಾಗಲಿ ಪ್ರಕಾಶಕ್ಕಾಗಲಿ ಉಪಯೋಗಿಸದೆ ಕೇವಲ ಪರಮಾತ್ಮನ ಪ್ರೀತಿಗಾಗಿ ಹಚ್ಚುವ ದೀಪ ಹಗಲು ನಂದಾದೀಪ.
ಪ್ರೀತಿಗಾಗಿ ಹಚ್ಚುವ ನಂದಾದೀಪ, ಹಗಲು ನಂದ
ಚಪ್ಪಾಳೆ. ಸರಿಯಾಗಿದೆ ಉತ್ತರ, ಉತ್ತರ ಸರಿಯಾಗಿದೆ. ಅದರಲ್ಲಿ ಮತ್ತೆ ಇನ್ನೂ ಹೇಳಿದ್ರಿ ನೀವು ಕೆಲವು ವಿಷಯಗಳನ್ನು. ಪರಮಾತ್ಮ ಸ್ವಯಂ ಪ್ರಕಾಶ ಇದ್ದಾನೆ ಅಲ್ವಾ? ಅವನಿಗೇನು ದೀಪದ ಅವಶ್ಯಕತೆ ಇದೆ?
ಅವಶ್ಯಕತೆ ಇಲ್ಲ.
ಖಂಡಿತ ಇಲ್ಲ. ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಹಾಂ.
ಭೀಷ್ಮರು ಧರ್ಮರಾಯನಿಗೆ ಉಪದೇಶಿಸಿದ್ದು ಎಲ್ಲಿ ಉಲ್ಲೇಖವಾಗಿದೆ? ಭೀಷ್ಮರು ಧರ್ಮರಾಯನಿಗೆ ಉಪದೇಶಿಸಿದ್ದು ಎಲ್ಲಿ ಉಲ್ಲೇಖವಾಗಿದೆ?
ಶಾಂತಿ ಪರ್ವದಲ್ಲಿ.
ಎಲ್ಲಿ ಅದು? ಯಾವ ಇದು ಗ್ರಂಥ ಇದರಲ್ಲಿ?
ಮಹಾಭಾರತದ
ಹೌದೌದು, ಮಹಾಭಾರತದ ಶಾಂತಿ ಪರ್ವದಲ್ಲಿ.
ಶಾಂತಿ ಪರ್ವ.
ಸರಿ, ಮಹಾಭಾರತದ ಶಾಂತಿ ಪರ್ವದಲ್ಲಿ ಅಂತ ಹೇಳಿದ್ರಿ, ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಷಡ್ರಸಗಳಲ್ಲಿ ಪರಮಾತ್ಮನೊಂದಿಗೆ ಇರುವ ಲಕ್ಷ್ಮೀ ರೂಪಗಳು ಯಾವುವು?
ಶ್ರೀ ರೂಪ, ಭೂರೂಪ, ದುರ್ಗಾ ರೂಪದಿಂದ ಲಕ್ಷ್ಮಿ ಜೊತೆಗೆ ಇದ್ದಾನೆ.
ಸರಿಯಾದ ಉತ್ತರ. ಸ್ತ್ರೀ ರೂಪ, ದುರ್ಗಾ ರೂಪ, ಭೂರೂಪ ಅಂತ ಹೇಳಿದರೆ ಸರಿಯಾದ ಉತ್ತರ. ಓಕೆ, ಇನ್ನು ಕೊನೆಯ ಪ್ರಶ್ನೆಗೆ ನಿಮಗೆ ಬರೋಕ್ಕಿಂತ ಮೊದಲು ತಾವು ಈ ಒಂದು ಹರಿಕಥಾಮೃತ ಸಾರದಲ್ಲಿ ಅಧ್ಯಯನ ಮಾಡ್ತಾ ಇದ್ದೀರಾ?
ಹೌದು.
ಹೌದಾ?
ಹಾಂ.
ಅಂದ್ರೆ ಪದ್ಯಗಳನ್ನು ಹೇಳ್ಕೊಳ್ಳೋದು ಅಥವಾ ಒಂದು ಇದನ್ನ ಅಧ್ಯಯನ ಮಾಡೋದಾ ಅಥವಾ ಪರೀಕ್ಷೆಗಳು ಬರೆಯೋದಾ, ಯಾವ ರೀತಿ ಇದೆ ತಮ್ಮದು?
ನನಗೆ ಮೊದ್ಲೇಕ ಮೂಲ ಪ್ರೋತ್ಸಾಹ ಅಂದ್ರೆ ನಮ್ಮ ರಮಾದೇವಿಯವರು ನನಗೆ ಮೂಲ ಇದು. ನನಗೆ ಮೊದ್ಲೇನಿಂದ ನಾವು ಇಲ್ಲಿ ವಿದ್ಯಾರಣ್ಯಪುರದೊಳಗೆ ಅವ್ರ ಮನೆ ಮೇಲೆ ನಮ್ಮ ಮನೆ ಇರೋದು.
ಹಾಂ, ಪ್ರೋತ್ಸಾಹ. ಓಕೆ ಓಕೆ. ಹಾಂ, ಓಕೆ ಓಕೆ ಓಕೆ.
ಆ್ಯಕ್ಚುಲಿ ಅವ್ರು ಫಸ್ಟ್ ಫ್ಲೋರು, ನಾವು ಸೆಕೆಂಡ್ ಫ್ಲೋರು.
ಹ್ಞೂ ಒಬ್ಬರು ಗುರುಗಳು ಮಾರ್ಗದರ್ಶಕರು ಇರಬೇಕು ಅಲ್ವಾ?
ಹೀಗಾಗಿ ಅವ್ರ ಕಡೆ ನಾವು ಅವ್ರ ಕಡೆಯಿಂದ ನಾ 10 ವರ್ಷ ನಾನು ಹರಿಕಥಾಮೃತಸಾರ ಪಾಠ ಕಲ್ತೀನಿ.
ಹೌದೌದು. ಹಾಂ,
ಆಮೇಲೆ ಮಧ್ಯ ನಿಮ್ಮದು ಪರಿಮಳ ಮತ್ತು ಪರಶುರಾಮ್ ಬೆಟಗೇರಿಯವ್ರದ್ದು ನಿಮ್ಮದು ಸಾಕಷ್ಟು ಪರೀಕ್ಷೆ ಬರ್ದೀವಿ ನಾವು.
ಬರದಿರಿ.
ಶ್ರೀನಿವಾಸ ಕಲ್ಯಾಣ, ರಾಮಾಯಣ, ಮಹಾಭಾರತ, ಮಧ್ವನಾಮ ಎಲ್ಲ ತುಂಬ ಪರೀಕ್ಷೆಗಳು ಬರ್ದೀವಿ, ಅದೂ ಆಯಿತು.
ಹಾಂ, ಓಕೆ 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 ಓಕೆ. ಹಾಂ ಹಾಂ,
ಜೊತೆಗೆ ನಮಗೆ ರಮಾದೇವಿಯವರು ಸಾಕಷ್ಟು ಹರಿಕಥಾಮೃತಸಾರ ತುಂಬ ಚೆನ್ನಾಗಿ 33 32 ಸಂಧಿನೂ ಪೂರ್ತಿ ಹೇಳಿ ನಮಗೆ ನೋಟ್ಸ್ ಮಾಡ್ಸ್ಯಾರ ಅವರು.
ಸಪೋರ್ಟ್ ಮಾಡ್ತಾ ಇದ್ದಾರೆ. ಹ್ಞೂ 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 ಇಲ್ಲ, ಈಗ ನಾವು ಏನೇ ಮಾಡಿದ್ರು ಕೂಡ ಒಬ್ಬರು ನಮಗೆ ಗುರುಗಳು ಅಂತಿದ್ರೆ ಅದನ್ನು ಸಮರ್ಪಣೆ ಮಾಡಲಿಕ್ಕೆ ಒಳ್ಳೆ ನಮಗೇನು ಅನಿಸುತ್ತೆ, ಆನಂದ ಆಗತ್ತಲ್ವಾ?
ಹೌದೌದು, ಅವು ಮೊದಲೇ ಗುರುಗಳು ಅವರೇ ನಮಗೆ ಅವರು ಮೊದಲೇ ಗುರುಗಳು. ಹೌದು ಹೌದು. ಆಮೇಲೆ ಸೌರಭ ದಾಸ ಸಾಹಿತ್ಯದ ಎಕ್ಸಾಮ್ ಬರ್ಲಿಕತ್ತೀವಿ.
ಹ್ಞೂ ಹ್ಞೂ ಹಾಂ
ಮತ್ತು ಈಗ ನನಗೆ ಮತ್ತೆ ಅವ್ರು MA ಮಾಡ್ಲಿಕ್ಕೂ ಮತ್ತೆ ಪ್ರೋತ್ಸಾಹ ಮಾಡ್ಲಿಕತ್ತಾರ.
ಹಾಂ, ಮಾಡಿ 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 ಮಾಡಿ.
ಅದನ್ನು ಮಾಡೋದು ಇನ್ನೂ ಸ್ಟಾರ್ಟ್ ಮಾಡ್ಬೇಕು, ಇಂಟ್ರೆಸ್ಟ್ ಇದೆ.
ಅಂದರೆ ನಿಮಗೆ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಇದೆ, ಖಂಡಿತ ಮುಂದೆ ಬನ್ನಿ.
ಅವರ ನನಗೆ ಎಲ್ಲದಕ್ಕೂ ಗೈಡ್ ಅಂತಾರ, ಅವರೇ ನಮಗೆಲ್ಲಾನು ಪ್ರೋತ್ಸಾಹ ಮಾಡೋರು, ನನ್ನ ಗುರುಗಳು ಅವರೇ ಅಮ್ಮ.
ಹಾಂ ಹಾಂ, ಈ ಓಕೆ ಓಕೆ. ಇನ್ನು ಕೊನೆ ಪ್ರಶ್ನೆಗೆ ಹೋಗ್ಲಾ ನಾನು?
ಹಾಂ, ಹೇಳಿ ಕೇಳಿ.
ನಾಲ್ಕು ಬಗೆಯ ಪ್ರತೀಕಗಳು ಯಾವುವು? ನಾಲ್ಕು ಬಗೆಯ ಪ್ರತೀಕಗಳು ಯಾವುವು?
ಏನು ಮೇಡಮ್, ಇನ್ನೊಮ್ಮೆ ಕ್ವಶನ್ ಕೇಳಿ.
ನಾಲ್ಕು ಬಗೆಯ, ನಾಲ್ಕು ಬಗೆಯ ಪ್ರತೀಕಗಳು ಯಾವುವು?
ಹಾಂ ಹಾಂ ಹಾಂ. ಸ್ತ್ರೀ ಪುರುಷ, ಸ್ತ್ರೀ ಪುರುಷ, ಅಹಿತ ಮತ್ತು ಸಹಜನ.
ಜೋರಾಗೆ ಹೇಳಿ.
ಸ್ತ್ರೀ ಪುರುಷ ಅಹಿತ
ಮತ್ತು ಸಹಜಾಚಲ.
ಸಹಜಾಚಲ. ಹಾಂ,
ಸಹಜಾಚಲ ಸರಿಯಾದ ಉತ್ತರ. ಸ್ತ್ರೀ, ಪುರುಷ, ಅಹಿತ ಮತ್ತು ಸಹಜಾಚಲ ಅಂತ ಹೇಳಿದ್ರೆ ಸರಿಯಾದ ಉತ್ತರ.
ಸೈ.
ಈಗ ನಾಲ್ಕು ಬಗೆಯ ಪ್ರತೀಕಗಳು ಯಾವುವು ಅಂತ ನಾನು ಕೇಳಿದ್ದೆ ಅಲ್ವಾ?
ಹಾಂ ಹಾಂ.
ಸ್ತ್ರೀ, ಪುರುಷ, ಅಹಿತ ಮತ್ತು ಸಹಜಾಚಲ ಅಂತ ಹೇಳಿದ್ರಿ, ಸರಿಯಾದ ಉತ್ತರ. ಎಲ್ಲ ಪ್ರಶ್ನೆಗಳಿಗೆ ತಾವು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀರಿ. ತಮಗೆ ನಮ್ಮ ವಿದ್ಯಾಲಯದ ಪರವಾಗಿ ಧನ್ಯವಾದಗಳನ್ನು.
ನಿಮಗೂ ಧನ್ಯವಾದಗಳು.